ನಂತರ ನ್ಯೂಸ್ ಎಟ್ ಒನ್ಗೆ ಮತ್ತೊಮ್ಮೆ ಸ್ವಾಗತ. ಪತ್ರಕರ್ತರ ಹೆಸರಿನಲ್ಲಿ ಅಕ್ರಮವಾಗಿ ನಿವೇಶನ ತಮ್ಮ ಮನೆಯಲ್ಲಿ ಕೆಲಸ ಮಾಡಿರುವವರಿಗೆ ಕೊಟ್ಟಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷರು ಹೇಳಬಹುದಾ? ಸಂಸದರು ಇದರ ಬಗ್ಗೆ ಹೇಳಬಹುದಾ? ನಕಲಿ ಪತ್ರಕರ್ತರ ಹೆಸರಿನಲ್ಲಿ ಅಕ್ರಮ ನಿವೇಶನ ಪಡೆದಿದ್ದೀರಾ, ಅದರ ಬಗ್ಗೆ ಹೇಳಿ ಸಂಸದರೇ ಎಂದು ಕೆಪಿಸಿಸಿ ವಕ್ತಾರ ಆಯನೂರ್ ಮಂಜುನಾಥ್ ಪ್ರಶ್ನೆ ಮಾಡಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, shivamogga ದ ಇನ್ನೊಂದು ಮೂಡ ಹಗರಣ ಇದು. ನಕಲಿ ಹೋರಾಟಗಾರರ ನೈಜ ಮುಖ ಹೊರಬರಬೇಕು. ಬಡವರು ತಮ್ಮ ಮನೆಯಲ್ಲಿ ಕೆಲಸ ಮಾಡುವವರ ಹೆಸರಿನಲ್ಲಿ ನಿವೇಶನ ಪಡೆದಿದ್ದಾರೆ. ಖರ್ಗೆ ಕುಟುಂಬಕ್ಕೆ ಜಾಗ ಕೊಟ್ಟಿದ್ದಾರೆ ಅಂತ ಹೊಸ ಹೋರಾಟ ಮಾಡ್ತಿದ್ದಾರೆ. ರಾಜ್ಯಪಾಲರ ಕಚೇರಿ ಬಿಜೆಪಿಯ ಆಫೀಸ್ ಆಗಿದೆ. ಸಂಸದ ರಾಘವೇಂದ್ರ ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಮಾಧ್ಯಮಗೋಷ್ಠಿಯಲ್ಲಿ ಆಯನೂರ್ ಮಂಜುನಾಥ್ ಹೇಳಿದರು.
ಮೂಡ ಹಗರಣವಂತನೂ ಹದಿನಾಲ್ಕು ಸೈಟ್ಗಳನ್ನ ಸಿದ್ದರಾಮಯ್ಯನವರು ಅವರ ಹೆಂಡತಿ ಹೆಸರಿಗೆ ತಗೊಂಡು ಬಿಟ್ಟಿದ್ದಾರೆ. ಪಾದಯಾತ್ರೆ, ಮೈಸೂರು ಚಲೋ ಎಲ್ಲ ನಡೆದಿದೆ. ಅದರ ವಿವರಕ್ಕೆ ಹೆಚ್ಚು ಹೋಗೋದಿಲ್ಲ, ಯಾಕಂದರೆ ಅದು ಕೋರ್ಟಲ್ಲಿದೆ. ಆದರೆ shivamogga ದಲ್ಲಿ ಒಂದು ಮರಿ ಮೂಡ ಆಗಿದೆಯಲ್ಲ, ಮೂಡ ಹೆಸರು ಅಲ್ಲಿ, ಇಲ್ಲಿ ಬೇರೆ. ತಾವೇ ಪತ್ರಕರ್ತರೇ ಜೀವಂತ ಸಾಕ್ಷಿ. ಪತ್ರಕರ್ತ ಕಾಲೋನಿ ಆಯಿತು ಹುಡುಕೋದಲ್ಲಿ. ಪತ್ರಕರ್ತರ ಹೆಸರಿನೊಳಗೆ ಪತ್ರಕರ್ತರ ಅಲ್ಲದೆ ಇದ್ದವರಿಗೆ ಎಷ್ಟು ಸೈಟ್ಗಳನ್ನ ಮಂಜೂರು ಮಾಡಿದ್ರಿ ಬೇನಾಮಿ? ಆ ಬೇನಾಮಿಗಳು ಪತ್ರಕರ್ತರ ಸುಮಾರು ಒಂದು ಹತ್ತು ಹದಿನೈದು ಸೈಟ್ಗಳನ್ನು, ಫಿಫ್ಟಿ ಏಯ್ಟಿ, ಬಹಳ ದೊಡ್ಡ ದೊಡ್ಡ ಜಾಗ, ಈಗ ಬಹಳ ಅಭಿವೃದ್ಧಿಯಾಗಿರುವಂಥ ಜಾಗ. ಮಾರ್ಕೆಟ್ ಎದುರಿಗೆ ನಮ್ಮ ಕಿಮ್ಮನೆ ಜಯರಾಮ್ ಮನೆಯವರ ಇರುವಂಥ ಲೈನಲ್ಲಿ ಹತ್ತಾರು ಸೈಟು ಮತ್ತು ಹುಡ್ಕೋ ಮನೆ ಮಂಜೂರಾಗಿದ್ದಾವಲ್ಲ ನಿಮ್ಮ ಮನೆ ಡ್ರೈವರ್ಗಳಿಗೆ, ಅಡುಗೆ ಕೆಲಸದವರಿಗೆ, ಕಸ ಹೊಡೆಯೋರಿಗೆ. ಅವರು ಪತ್ರಕರ್ತರು ಅಲ್ಲ ಅನ್ನೋದು ನಮ್ಮ ಪತ್ರಕರ್ತರಿಗೂ ಗೊತ್ತು, ಇದೊಂದು ನಡೆದೋಗಿದೆ ಅಂತ ಪತ್ರಕರ್ತರಿಗೂ ಗೊತ್ತಿದೆ. ಬಹಳ ಮುಚ್ಚುಮರೇನಿಲ್ಲ ಅದರಲ್ಲಿ. ಆ ಬೇನಾಮಿಯಾಗಿ ಬಡವರ ಹೆಸರಿನಲ್ಲಿ ಮಂಜೂರಾದ ಸೈಟ್ಗಳು ನಂತರ ಯಾರ ಹೆಸರಿಗೆ ವರ್ಗಾವಣೆ ಆದವು, ಯಾರು ಖಾತೆ ಮಾಡಿಕೊಂಡಿದ್ದಾರೆ? ಇನ್ನು ಕೆಲವು ಬೇನಾಮಿ ಹಾಗೆ ಇದ್ದಾವೆ, ಅಲ್ಲಿ ಪತ್ರಕರ್ತರು ಹೋಗಿಲ್ಲ, ಬೇರೆಯವರು ಬಂದಿಲ್ಲ. ಇದರ ಬಗ್ಗೆ ಅದು ಯಾರು ಬೇನಾಮಿ, ಯಾರ ಹೆಸರಿಗೆ ವರ್ಗಾವಣೆ ಆಗಿದ್ದಾವೆ ಅಧಿಕೃತವಾಗಿ ಕೆಲವು, ಅದನ್ನು ಬಿ ಜೆ ಪಿಯ ರಾಜ್ಯಾಧ್ಯಕ್ಷರು ಹೇಳ್ಬೋದಾ? shivamogga ಜಿಲ್ಲೆದು ಮೈಸೂರಿಂದ ಗೊತ್ತಾಗ್ತಾ ಇದೆ ಅವರಿಗೆ, ಬೇರೆ ಬೇರೆ ಕಡೆ ಗೊತ್ತಾಗ್ತಿದೆ. ಎಂ ಪಿ ಅವ್ರು ಹೇಳ್ಬೋದಾ ಯಾವ ಕುಟುಂಬದವರ ಹೆಸರಿಗೆ ವರ್ಗಾವಣೆ ಆಗಿದ್ದಾವೆ? ನಕಲಿ ಪತ್ರಕರ್ತರ ಹೆಸರಿನೊಳಗೆ ಮಂಜೂರಾತಿ ಮಾಡಿಕೊಂಡು ತಮಗೆ ವರ್ಗಾವಣೆ ಮಾಡಿಕೊಂಡಿದ್ದಿಲ್ಲ, ಅದನ್ನು ದಯಮಾಡಿ ಹೊರಗಡೆ ಹಾಕಬೇಕಲ್ಲ.
ಸೋಮಿನ ಕೊಪ್ಪದಲ್ಲಿ ಆಯಿತು ಪತ್ರಕರ್ತರ ಕಾಲೋನಿ, ಅಲ್ಲಿಗೂ ಬೇನಾಮಿ ಪಟ್ಟಿ ಸೇರಿಸಿದ್ರಿ, ಪತ್ರಕರ್ತರು ಜಾಗೃತರಾದರು, ಇವೆಲ್ಲ ಸೇರ್ಸಕ್ಕಾಗೋಲ್ಲ ಅಂದರು, ಹಾಗಾಗಿ ಅಲ್ಲಿ ಬಿಟ್ಟು ಹೋಯ್ತು. ನಿಮ್ಮ ಬೇನಾಮಿ ನಕಲಿ ಪತ್ರಕರ್ತರು ನಿಮ್ಮ ಮನೆಯವ್ರನ್ನ ಸೇರ್ಸಕ್ಕೆ ಹೋದ್ರಲ್ಲ, ಅಲ್ಲಿ ಸೇರ್ಪಡೆ ಆಗಲಿಲ್ಲ. ಇದು ಯಾವ ಮೂಡಾಗಿಂತ ಕಡಿಮೆ. ಇದು ಹತ್ತಾರು ಸೈಟ್ಗಳು ತಮ್ಮ ಹೆಸರಿನಲ್ಲಾಗಿದ್ದಾವಲ್ಲ, ಬಡವರ ಹೆಸರಿನಲ್ಲಿ ಮಂಜೂರಾತಿ ಮಾಡಿ ನಿಮ್ಮ ಮನೆಯ ಕೆಲಸಗಾರರಿಗೆ ಕೆಲವನ್ನ ತಮ್ಮ ಹೆಸರಿಗೆ ಮಾಲೀಕತ್ವ ವರ್ಗಾಯಿಸ್ಕೊಂಡಿದ್ದೀರಾ. ಬಡವರ ಹೆಸರಿನಲ್ಲೂ ನಿಮ್ಮ ಮನೆ ಕಾರ್ಮಿಕರ ಹೆಸರಿನಲ್ಲೂ ನಿಮಗೆ ಆಸ್ತಿಗಳು ಬೇಕಾ? ಇದು ತನಿಖೆಗೆ ಒತ್ತಾಯಿಸಬೇಕು ತಾವು. ಯಾರ್ಯಾರ ಹೆಸರಿಗಾಗಿದ್ದವ್ರು ಪತ್ರಕರ್ತ ಹೌದು ಅಲ್ಲೋ, ಆ ಪತ್ರಕರ್ತರ ಇದರೊಳಗೆ ಕೆಲಸ ಮಾಡ್ತಿದ್ದವ್ರು ಹೌದು ಅಲ್ಲೋ, ಅಥವಾ ಇವ್ರ ಮನೇಲಿ ಕೆಲಸ ಮಾಡ್ತಾ ಇದ್ರಾ? ಇದು shivamogga ದ ಇನ್ನೊಂದು ಮೂಡ ಹಗರಣ ಇದು. ಇದರ ಬಗ್ಗೆ ಸನ್ಮಾನ್ಯ ಹೋರಾಟಗಾರರೆಲ್ಲರೂ ವಿವರಣೆಯನ್ನು ಕೊಡಬೇಕು. ಯಾರ ಹೆಸರಿಗೆ ಮಂಜೂರಾಯಿತು, ಯಾರ್ಯಾರಿಗೆ ಬದಲಾವಣೆ ಮಾಡ್ಕೊಂಡ್ರಿ, ಇನ್ನು ಉಳಿದಿರ್ತಕ್ಕಂಥ ಪತ್ರಕರ್ತರು ಅಲ್ಲದೆ ಇರ್ತಕ್ಕಂಥ ಬೇನಾಮಿಗಳು ಯಾರವರು? ಅತ್ಯಂತ ಪ್ರತಿಷ್ಠಿತ ಲೇಔಟ್ ಆಗಿದೆ ಈಗ. ದಯಮಾಡಿ ಬಿಜೆಪಿಯ ನಾಯಕರುಗಳು, ರಾಜ್ಯಾಧ್ಯಕ್ಷರು, ಸಂಸದರು ಇವರೆಲ್ಲರೂ ಕೂಡ ಅದು ಯಾರವರು, ಅದರ ಮಾಲೀಕರಾಗಿರೋರು ಈಗ ಅಂತ ಹೇಳ್ತಾರ? ಹೇಳಬೇಕು. ನೈತಿಕತೆಯ ಮೇಲೆ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಕ್ಕಂಥ ನಮ್ಮ ಸಂಸದರು ಹೇಳಬೇಕು. ನೈತಿಕತೆಯ ಪ್ರಶ್ನೆ ಇದೆ ಇಲ್ಲಿ, ಅದರ ತನಿಖೆ ಆಗಬೇಕು. ಪತ್ರಕರ್ತರಿಗೆ ಗೊತ್ತಿದೆ ಅವ್ರು ಯಾರ್ಯಾರು ಅಂತ ತಮಗೆ ಗೊತ್ತಿದೆ. ದಯಮಾಡಿ ತಮ್ಮಲ್ಲೂ ಪ್ರಾರ್ಥನೆ ಮಾಡ್ತೀನಿ, ಹಗರಣಗಳ ದೊಡ್ಡ ಪ್ರವಾಹನೇ ರಾಜ್ಯದಲ್ಲಿ ಹರಿತಾ ಇರಬೇಕಾದ್ರೆ ಈ ಅಂಶವನ್ನು ತಾವು ಕೂಡ ಸಾರ್ವಜನಿಕರ ಗಮನಕ್ಕೆ ತರೋದು ಉಚಿತ, ಸಾರ್ವಜನಿಕ ದೃಷ್ಟಿಯಿಂದ. ಈ ನಕಲಿ ನೇರ ತಮ್ಮ ಹೆಸರಿಗೆ ತಗೊಂಡಿದ್ರೆ ಬೇರೆ ಮಾತಿತ್ತು, ಬಡವರ ಹೆಸರಿನೊಳಗೆ, ತಮ್ಮನೇಲಿ ಕೆಲಸ ಮಾಡುವಂತ ಕೂಲಿ ಕಾರ್ಮಿಕರ ಹೆಸರಿನೊಳಗೆ, ನೌಕರ ಹೆಸರಿನೊಳಗೆ ನಿವೇಶನ ಪಡ್ಕೊಂಡ್ರಲ್ಲ, ಏನಂತ ಬರ ಬಂದಿತ್ತು ತಮಗೆ ಅಂತ ಒಂದು ನಿರ್ಗತಿತ್ತುತನ ಏನು ಬಂದಿತ್ತು? ದಯಮಾಡಿ ಇದಕ್ಕೆ ಉತ್ತರಿಸಬೇಕು. ಅವರ ಹತ್ರ ಅದ್ರ ಸಂಬಂಧಪಟ್ಟದ ಅಲ್ಲ ಅಂತಾರೆ ದಾಖಲೆಗಳನ್ನ ಬಿಡುಗಡೆ ಮಾಡಲಿ ಅನ್ನುವಂಥ.